ಹಾಯ್ ಹಲೋ ಆಸ್ಪಿರೆಂಟ್ಸ್, ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್. ಹಾಗೆ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KEA ವತಿಯಿಂದ ನಡೆದಿದ್ದಂಥ ಗ್ರಾಮಾಡಳಿತಾಧಿಕಾರಿ ಹುದ್ದೆಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಏನಿತ್ತು, ಸೊ ಆ ಪರೀಕ್ಷೆಯ ಫಲಿತಾಂಶ ಅಂದರೆ ಅಂತಿಮ score list and document verification list ಎಲ್ಲವೂ ಕೂಡ ಬಿಡುಗಡೆ ಆಗ್ತಾ ಇದೆ. ಸೊ ವಿತಿನ ಒಂದು 6 ಮಂತು ಕೂಡ ಆಗಿಲ್ಲ, ಅಷ್ಟು ಬೇಗ ಕ್ವಿಕ್ಕಾಗಿ KEA ಅವರು ಈ ಒಂದು ಗ್ರಾಮಾಡಳಿತಾಧಿಕಾರಿ ಹುದ್ದೆಯ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ನೇನು ಜನವರಿ ಅಷ್ಟರಲ್ಲಿ ಆರ್ಡರ್ ಕಾಪಿ ಕೂಡ ಕೈ ಸೇರುತ್ತೆ. ಸೊ ಎಲ್ಲರಿಗೂ ಕೂಡ ಶುಭವಾಗಲಿ. ಯಾರೆಲ್ಲ ಈ ಒಂದು VA ಪರೀಕ್ಷೆಯಲ್ಲಿ ಆಯ್ಕೆ ಆಗಿದ್ದೀರಾ 1/3 ಲಿಸ್ಟ್ಗೆ ಆ್ಯಂಡ್ ನೆಕ್ಸ್ಟ್ ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ತಾ ಇದ್ದೀರಾ, ಸೊ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ ವಿತ್ ಸ್ಕೋರು ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಲಿಸ್ಟನ್ನು ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಿಂದ ಪ್ರಕಟ ಮಾಡಿದ್ದಾರೆ. ಸೊ ಯಾರೆಲ್ಲ ಚೆಕ್ ಮಾಡ್ಕೊಂಡಿಲ್ಲ, ನೀವೆಲ್ಲ ಯಾವ್ಯಾವ ಜಿಲ್ಲೆಗೆ ಅರ್ಜಿ ಹಾಕಿದ್ರಿ, ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾಡಳಿತದ ವೆಬ್ಸೈಟನ್ನು ನೋಡ್ಬೋದು. ಸೊ ಅಲ್ಲಿ ನಿಮಗೆ 1/3 ಲಿಸ್ಟ್ ಸಿಗುತ್ತೆ. ಸೊ ವಿಶೇಷವಾಗಿ ಈಗ ಆಲ್ರೆಡಿ ಮೈಸೂರು, ಬಾಗಲಕೋಟೆ, ಹಲವಾರು ಜಿಲ್ಲೆಗಳದ್ದು ಬಿಟ್ಟಿದ್ದಾರೆ. ಇನ್ನೊಂದು ಕೆಲವೊಂದಿಷ್ಟು ಜಿಲ್ಲೆಗಳದ್ದು ಪೆಂಡಿಂಗ್ ಇದೆ. ಬಟ್ ತುಂಬ ಕ್ವಿಕ್ಕಾಗಿ ಮಾಡ್ತಾ ಇದ್ದಾರೆ ಪ್ರೊಸೆಸ್ಸು. ಆ್ಯಂಡ್ ವಿಶೇಷವಾಗಿ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ ನೆಕ್ಸ್ಟು VA notification ಕೂಡ ಆಗೋದು ಇದೆ. ಸೊ ಅದಕ್ಕಾಗಿ ಈ ಒಂದು ನೋಟಿಫಿಕೇಷನ್ನ ತುಂಬ ಬೇಗ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟು 1,000ಕ್ಕಿಂತ ಮತ್ತೆ ಹೆಚ್ಚು ಹುದ್ದೆಗಳ ಒಂದು ಕಾಲ್ಫಾರ್ಮ್ ಆಗುವಂಥ ಸಾಧ್ಯತೆ ಇದೆ. ಹಾಗಾದರೆ ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನೆಲ್ಲ ಪ್ರೊಸೀಜರ್ ಅನ್ನೋದು ನಿಮಗೆ ಗೊತ್ತಿದೆ ಆಲ್ರೆಡಿ. ಏನೆಲ್ಲ ದಾಖಲಾತಿಗಳು, ನಿಮ್ಮ ಮೂಲ ದಾಖಲಾತಿಗಳನ್ನು ಅರ್ಜಿ ಸಲ್ಲಿಸುವಾಗ ಅದರದ್ದು ಕೊಟ್ಟಿರ್ತೀರ, ಜೆರಾಕ್ಸ್ ಆಗಿರ್ಬೋದು ಅಥವಾ ಅದರ ನಂಬರ್ಗಳು. ಸೊ ಎಲ್ಲ ದಾಖಲಾತಿಗಳನ್ನು ನೀವು ಒರಿಜಿನಲ್ ರೆಡಿ ಮಾಡ್ಕೊಳ್ಳಿ. ಸೊ ಆದಷ್ಟು ತುಂಬ ಎಲ್ಲ ವೆರಿಫೈಡ್ ಮಾಡಿಕೊಂಡು ಚೆನ್ನಾಗಿ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡು ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಸೊ ಅದು ವಿಶೇಷವಾಗಿ ಸಂಬಂಧಪಟ್ಟ ನೀವು ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸಿದ್ರಿ ಅದೇ ಜಿಲ್ಲೆಯ ಜಿಲ್ಲಾಡಳಿತ ಭವನ ಅಥವಾ ಜಿಲ್ಲಾಧಿಕಾರಿ ಭವನದಲ್ಲೇ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ VAದು. ಸೊ ಹಾಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಹಲವಾರು ಜನ, ಕೆಲವೊಂದಿಷ್ಟು ಜನ 2-3 ಮಾರ್ಕ್ಸಿಂದ ನಾನು ಕೇಳಿದೆ, ಅಂದರೆ ನಾವು ನಮ್ಮ ಜಿಲ್ಲೆಗೆ ಅರ್ಜಿ ಸಲ್ಲಿಸಿದರೆ ಆಗ್ತಿತ್ತು, ಬೇರೆ ಜಿಲ್ಲೆಗೆ ಹಾಕಿದ್ವಿ, ಪೋಸ್ಟ್ ಜಾಸ್ತಿ ಇದೆ ಅಂತ, ಅಲ್ಲಿ ಕಮ್ಮಿ ಮೀನ್ಸ್ ಜಾಸ್ತಿ ಕಟ್ ಆಫ್ ಇದೆ ಹಾಗೆ ಅಂತ. ಇಲ್ಲಿ ಏನು ಮಾಡೋಕ್ಕಾಗಲ್ಲ, because ಮೊದಲೇ ಪ್ರೀವಿಯಸ್ ಅಪ್ಲಿಕೇಶನ್ ಹಾಕುವಾಗ ಹಲವಾರು ಜನ ಏನು ಆಯ್ಕೆ ಮಾಡ್ಕೊಳ್ತಾರೆ ಅಂತಂದರೆ ಹೆಚ್ಚು ಪೋಸ್ಟ್ ಎಲ್ಲಿದೆ ಆ ಜಿಲ್ಲೆಗೆ ಅರ್ಜಿ ಸಲ್ಲಿಸ್ಬಿಡೋದು, ಆ ರೀತಿ ಮಾಡಿದ್ದಾರೆ. ಸೊ ಅಂಥವ್ರಿಗೆ ಈಗ ಅದು ಎಫೆಕ್ಟ್ ಆಗಿದೆ. ಬಟ್ ಆದರೂ ಕೂಡ ಒಳ್ಳೆಯ ಪ್ರಯತ್ನವನ್ನು ಪಟ್ಟಿರ್ತೀರ, ಯಾರು ಕೂಡ ಈ ವಿಚಾರದಲ್ಲಿ ಬೇಜಾರಾಗಕ್ಕೆ ಹೋಗಬೇಡಿ. ಅಪ್ಕಮಿಂಗ್ ನೆಕ್ಸ್ಟ್ ನೋಟಿಫಿಕೇಷನ್ ಇದೆ, ಸೊ ಖಂಡಿತವಾಗಿ ನಿಮ್ಗೆ ಅವಕಾಶ ಸಿಗುತ್ತೆ. ತುಂಬ ಜನ ಒಳ್ಳೆ ಸ್ಕೋರ್ ಮಾಡಿದ್ದಾರೆ ಆ್ಯಂಡ್ ಕಟ್ ಆಫು ಕೂಡ ನಿಮ್ಮ ಒಂದು ಏನು ಮಾರ್ಕ್ಸ್, ಯಾರ್ಯಾರು ಎಷ್ಟೆಷ್ಟು ರ್ಯಾಂಕಿಂಗ್ ಅನ್ನೋದು ಕೂಡ ಕೊಟ್ಟಿದ್ದಾರೆ. ತುಂಬ ಒಳ್ಳೆಯದು. KEA ಅವರು ಈ ಒಂದು ಪ್ರೊಸೆಸನ್ನು ಇಷ್ಟು ಕ್ವಿಕ್ಕಾಗಿ ಕಂಪ್ಲೀಟ್ ಮಾಡಿದ್ದು ನಿಜಕ್ಕೂ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, ಬಟ್ CTIದು ರಿಸಲ್ಟ್ ಬಂದಿದ್ದರೆ ಆಲ್ಮೋಸ್ಟ್ ಒಂದಿಷ್ಟು ಜನ ಅದಕ್ಕೆ ಜಂಪ್ ಆಗ್ತಾಯಿದ್ರು. ಈಗ ಏನಾಗಿದೆ ಅಂತಂದರೆ, ಈಗ VAO ಇಲ್ಲಿ ಜಾಯ್ನ್ ಆಗೋರು ಮತ್ತು ಅಗೇನ್ CTA result ಬಂದಮೇಲೆ ಇಲ್ಲಿ ವೆರಿಫಿಕೇಷನ್ ಆಗಿ ಅಕಸ್ಮಾತ್ ಜಾಯ್ನ್ ಆದರೆ ನೆಕ್ಸ್ಟ್ ಅಲ್ಲಿ ಇಲ್ಲಿ ಬ್ಯಾಕ್ಲಾಗ್ಸ್ ಹುದ್ದೆಗಳು ಉಳಿಯುತ್ತವೆ. ಬಟ್ ಅದೇನು ಮಾಡೋಕ್ಕಾಗಲ್ಲ, ಇಷ್ಟೊತ್ತಿಗೆ ರಿಸಲ್ಟ್ ಬರಬೇಕಾಗಿತ್ತು. KPSC ಅವರು ಇಷ್ಟು ಫಾಸ್ಟಾಗಿ ಯಾವತ್ತೂ ಕೂಡ ಅವರು ರಿಸಲ್ಟ್ಗಳನ್ನ ಬಿಡಲ್ಲ. ಸೊ ಆ ಕಾರಣಕ್ಕಾಗಿ ತಡ ಆಗ್ತಾಯಿದೆ. ಆ್ಯಂಡ್ ಅಗೇನ್ ಬೇರೆ ಬೇರೆ ನೋಟಿಫಿಕೇಷನ್ಗಳು ಈ ಏನು ಒಳ ಮೀಸಲಾತಿ ವಿಚಾರ ಮುಗಿದ ಮೇಲೆ ಆಗೋದು ಬಾಕಿ ಇದೆ. ಸೊ ಅದು ಕೂಡ ಒಂದಿಷ್ಟು ಟೈಮ್ ಹಿಡಿಯುತ್ತೆ, ಅಂದರೆ ಮಾರ್ಚ್ ಏಪ್ರಿಲ್ವರೆಗೂ ಹೋಗಬಹುದು, ಇನ್ನೊಂದು 3 ಮಂತ್ಸು. ಆದರೂ ಕೂಡ ಪ್ರಿಪ್ರೇಷನ್ ಚೆನ್ನಾಗಿ ನಡೀಲಿ. ಯಾರೆಲ್ಲ ಮತ್ತೊಮ್ಮೆ VA ಆಗಿ VAO document ವೆರಿಫಿಕೇಷನ್ಗೆ ಆಯ್ಕೆ ಆಗಿದ್ದೀರಾ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.